ಈ ಕತೆ ಒಂದು ಸಣ್ಣ ಊರ್ದು. ಈ ಊರಲ್ಲಿ ವರ್ಮಾ ಕುಟುಂಬ ವಾಸ ಮಾಡ್ತಿತ್ತು. ರಾಧಾ ವರ್ಮಾ, ಯಶವಂತ್ ವರ್ಮಾ ಮತ್ತೆ ಅವ್ರ ಮಗ ಶ್ರವಣ್, ಕೇವಲ ಮೂರ್ ಜನ ಅಷ್ಟೇ. ಏನು ಅಂದ್ರೆ ನಾನೇನ್ ಯೋಚಿಸ್ತಿದ್ದೆ ಅಂದ್ರೆ, ನಾವೀಗ ಶ್ರವಣ್ಗೆ ಮದ್ವೆ ಮಾಡ್ ಮುಗಿಸ್ಬಿಡ್ಬೇಕು. ಹೇಳ್ಬೇಕು ಅಂದ್ರೆ ನನ್ನಿಂದ ಒಬ್ಳು ಕೈಲೇ ಮನೆ ಕೆಲ್ಸ ಮಾಡಕ್ ಆಗಲ್ಲ ರೀ.
ನಾನು ಕೂಡ ನನ್ನ ಮನಸ್ಸಲ್ಲಿ ಇದನ್ನೇ ಯೋಚಿಸ್ತಾ ಇದ್ದೆ. ನಾವು ಕೂಡ ನಮ್ಮ ಶ್ರವಣ್ಗೆ ಒಂದು ಒಳ್ಳೆ ಹುಡುಗಿಯನ್ನ ಹುಡ್ಕೋದಕ್ಕೆ ಶುರು ಮಾಡಬೇಕು.
ನನ್ ಗಮನದಲ್ಲಿ ಒಬ್ಳು ಒಳ್ಳೆ ಹುಡುಗಿ ಇದ್ದಾಳೆ.
ಮತ್ತೆ ಯಾಕೆ ತಡ ಮಾಡೋದು, ನಡಿ ಹುಡುಗಿಯನ್ನ ನೋಡ್ಕೊಂಡೇ ಬಂದ್ಬಿಡೋಣ.
ನೀವ್ ಹ್ಞೂ ಅನ್ಬೇಕಾಗಿತ್ತು ಅಷ್ಟೇ. ನಾವೀಗ ಶ್ರವಣ್ಣ ಒಂದ್ ಮಾತೇನಾದ್ರೂ ಕೇಳ್ಬೇಕಾ?
ಅರೆ ಶ್ರವಣ್.
ಹೇಳಿ ಅಪ್ಪ.
ನಾನು ಮತ್ತೆ ನಿಮ್ಮಮ್ಮ ನಿರ್ಧಾರ ಮಾಡಿದೀವಿ, ನೀನು ಮದ್ವೆ ಮಾಡ್ಕೊಳ್ಳೇಬೇಕು. ಅದು ಅಲ್ಲದೆ ಅಮ್ಮನ್ಗೆ ಮನೆ ಕೆಲ್ಸದಲ್ಲಿ ಸಹಾಯಕ್ಕೆ ಬೇಕೇ ಬೇಕು.
ನಿಮ್ಗೆ ಹೇಗನ್ಸುತ್ತೋ ಹಾಗೆ ಮಾಡಿ.
ಇದು ತುಂಬಾ ಒಳ್ಳೆ ವಿಷಯ ಶ್ರವಣ್. ನಾನ್ ಒಂದ್ ಹುಡ್ಗಿನ ಹುಡ್ಕಿಟ್ಟಿದೀನಿ. ಈ ಭಾನ್ವಾರನೇ ಹುಡ್ಗಿನ್ ನೋಡಕ್ ಹೋಗೋಣ ನಾವು.
ಸರಿ ಅಮ್ಮ.
ವರ್ಮಾ ಕುಟುಂಬ ಖುಷಿಯಾಗಿತ್ತು, ಆದಷ್ಟು ಬೇಗ ಅವ್ರ ಮನೆಗೊಬ್ಳು ಸೊಸೆ ಬರ್ತಾಳೆ ಅಂತ. ಭಾನ್ವಾರದ ದಿನ ಸಂಜೆ ಅವ್ರೆಲ್ರೂ ಸೃಷ್ಟಿನ ನೋಡೋದಕ್ಕೆ ಅಂತ ಅವ್ರ ಮನೆಗ್ ಹೋಗ್ತಾರೆ. ಸೃಷ್ಟಿ ತುಂಬಾ ಸುಂದರಿ ಮತ್ತೆ ಬುದ್ಧಿವಂತೆ ಕೂಡ ಆಗಿದ್ಲು. ನಮ್ ಸೃಷ್ಟಿ ಬಿ ಎ ಪಾಸ್ ಮಾಡ್ಕೊಂಡಿದ್ದಾಳೆ, ಜೊತೆಗೆ ಮನೆ ಕೆಲ್ಸ ಎಲ್ಲ ತುಂಬಾ ಚೆನ್ನಾಗ್ ಮಾಡ್ತಾಳೆ. ಅವಳೊಬ್ಳೆ ಇಡೀ ಮನೆ ನೋಡ್ಕೋತಾಳೆ ಗೊತ್ತಾ? ಕೇಳಿ ತುಂಬಾ ಖುಷಿ ಆಗ್ತಿದೆ. ಶ್ರವಣ್, ನಿನ್ನಭಿಪ್ರಾಯ ಏನು?
ನಿಮ್ಗೆ ಒಳ್ಳೇದನ್ಸೋದ್ನ ಮಾಡಿ.
ನನಗಂತೂ ಹುಡುಗಿ ಇಷ್ಟ ಆದ್ಲು. ಈಗ ನೀವೇ ಹೇಳಿ.
ಆ ನಮಗೂ ಕೂಡ ಒಪ್ಪಿಗೆ ಇದೆ. ಮತ್ತೆ ನಿಮ್ಗಳಿಗೆಲ್ಲ ನನ್ನ ಮಗ ಇಷ್ಟ ಆಗಿದಾನಾ? ಹೇಳಿದ್ರೆ ಸಂಬಂಧ ಮಾತಾಡ್ ಮುಗಿಸ್ಬೋದು.
ಖಂಡಿತ, ನಮ್ಗಂತೂ ನಿಮ್ಮ ಮಗ ಶ್ರವಣ್ ತುಂಬಾ ಇಷ್ಟ ಆಗಿದ್ದಾನೆ. ಇಷ್ಟು ಒಳ್ಳೆ ಸಂಬಂಧ ನಮ್ಗೆ ಬೇರೆ ಎಲ್ಲಿ ಸಿಗುತ್ತೆ ಹೇಳಿ?
ಸೃಷ್ಟಿ ನಾಚ್ಕೊಂಡು ಅಡ್ಗೆ ಮನೆಗೆ ಹೊರಟೋಗ್ತಾಳೆ.
ನಿಮ್ಗೆಲ್ಲ ಒಪ್ಪಿಗೆ ಆಗಿದ್ರೆ ಒಂದ್ ಕೆಲ್ಸ ಮಾಡೋಣ, ನಾವು ಮುಂದಿನ ತಿಂಗಳೇ ಇವ್ರಿಗೆ ನಿಶ್ಚಿತಾರ್ಥ ಮಾಡಿ ಮುಗ್ಸೋಣ. ಆ ನಂತರ ಮುಹೂರ್ತ ನೋಡ್ಕೊಂಡು ಮದ್ವೆ ಮಾಡಿ ಮುಗ್ಸೋಣ.
ಇದನ್ ತಗೊಳ್ಳಿ, ಬಾಯಿ ಸಿಹಿ ಮಾಡ್ಕೊಳ್ಳಿ. ಶ್ರವಣ್ ಮತ್ತೆ ಸೃಷ್ಟಿ ಮದ್ವೆ ಫಿಕ್ಸ್ ಆಗೋಗಿತ್ತು. ಎರಡೂ ಕುಟುಂಬದವರು ತುಂಬಾ ಖುಷಿಯಾಗಿದ್ರು. ಒಂದು ತಿಂಗಳ ನಂತರ ಇಬ್ರು ಎಂಗೇಜ್ಮೆಂಟ್ ಅಂತ. ಆಮೇಲೆ ಸ್ವಲ್ಪ ದಿನದಲ್ಲೇ ಶ್ರವಣ್ ಮತ್ತೆ ಸೃಷ್ಟಿಗೆ ಮದ್ವೆ ಕೂಡ ಆಗೋಯ್ತು. ಚೆನ್ನಾಗಿರಮ್ಮ ನೀನು.
ಯಾವಾಗ್ಲೂ ಸಂತೋಷವಾಗಿರಿ.
ಇಡೀ ವರ್ಮಾ ಕುಟುಂಬ ಖುಷಿಯಾಗಿತ್ತು, ಯಾಕಂದ್ರೆ ಅವ್ರ ಮನೆಗೆ ಸೊಸೆ ಬಂದಿದ್ಲು. ಸೃಷ್ಟಿ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ಲು. ಆಮೇಲೆ ಸ್ನಾನ ಮಾಡ್ಕೊಂಡು ಅಡ್ಗೆ ಮನೆಗೆ ಕಾಲಿಡ್ತಾ ಇದ್ಲು. ವರ್ಮಾ ಕುಟುಂಬ ಏಳೋಕ್ ಮುಂಚೆನೆ ಮನೇಲಿ ಎಲ್ಲ ಕೆಲ್ಸ ಮುಗ್ದ್ ಹೋಗಿರ್ತಾ ಇತ್ತು.
ಏನಮ್ಮ ನೀನು ಮನೆ ಕೆಲ್ಸನೆಲ್ಲ ಬೆಳಗ್ಗೆ ಎಲ್ರೂ ಏಳೋಕ್ ಮುಂಚೆನೇ ಮುಗಿಸ್ಬಿಟ್ಟಿದ್ಯಾ? ಅದೇನ್ ಗೊತ್ತಾ ಅತ್ತೆ, ನಾನು ಬೆಳಗ್ಗೆ ಬೇಗ ಏಳ್ತೀನಿ, ಹಾಗಾಗಿ ಕೆಲ್ಸ ಎಲ್ಲ ಮುಗಿಸ್ಬಿಟ್ಟೆ. ಒಳ್ಳೆ ಕೆಲ್ಸ ಮಾಡ್ದಿಯಮ್ಮ ನೀನು. ನಮ್ ಸೊಸೆ ತುಂಬಾ ಒಳ್ಳೆವ್ಳು ರೀ. ಮನೆ ಕೆಲ್ಸ ಎಲ್ಲ ಅವ್ಳೊಬ್ಳೇ ಮಾಡ್ಬಿಟ್ಟಿದಾಳೆ. ಅವ್ಳ್ ನನ್ಗಿಂತ ಚೆನ್ನಾಗ್ ಮನೆ ನಿಭಾಯಿಸ್ತಾಳೆ. ತುಂಬಾ ಒಳ್ಳೆ ಗುಣ ಇದೆ ಅವ್ಳಲ್ಲಿ. ನಾನು ನನ್ ಮಗನ್ಗೋಸ್ಕರ ಒಳ್ಳೆ ಹುಡ್ಗಿನ ಹುಡ್ಕಿದೀನಿ.
ಹಾ ಹಾ ನನಗೆ ಅರ್ಥ ಆಗಿದೆ. ನಮ್ಮ ಸೊಸೆ ಅಂತೂ ತುಂಬಾನೇ ಒಳ್ಳೆಯವಳು. ನಾನೀಗ ಪಟ್ನಕ್ಕೆ ಹೋಗಿ ಬರ್ತೀನಿ.
ಸರಿ ಆಯ್ತು, ನೀವ್ ಹೋಗಿ. ಯಾಕಂದ್ರೆ ವರ್ಮಾ ಕುಟುಂಬಕ್ಕೆ ಸೊಸೆ ಬಂದಿದ್ಲು, ಅವಳು ಮನೆ ಕೆಲ್ಸನೆಲ್ಲ ಚೆನ್ನಾಗ್ ಮಾಡ್ತಾ ಇದ್ಲು. ಹಾಗಾಗಿ ರಾಧಾ ವರ್ಮಾಗೆ ಮಾಡಕ್ಕೇನೂ ಕೆಲ್ಸ ಇರ್ಲಿಲ್ಲ. ಅವಳು ಟಿವಿ ನೋಡ್ಕೊಂಡ್ ಕೂತಿರ್ತಿದ್ಲು. ಟಿವಿ ನೋಡ್ತಾ ನೋಡ್ತಾ ಬೆಳಿಗ್ಗೆಯಿಂದ ಮಧ್ಯಾಹ್ನ ಆಗೋಯ್ತು. ಈಗ ಊಟ ಬಡಿಸ್ಬಿಡ್ತೀನಿ, ಊಟದ್ ಸಮಯ ಆಗೋಗಿದೆ. ರಾಧಾ ವರ್ಮಾ ಊಟಕ್ಕೆ ಅಂತ ಕಿಚನ್ ಕಡೆಗ್ ಹೋಗ್ತಿದ್ಲು. ಅಷ್ಟೊತ್ತಿಗೆ ಸೃಷ್ಟಿ ಊಟ ತಗೊಂಡ್ ಆಚೆ ಬಂದ್ಲು. ಈಗ ತಾನೇ ನಾನು ಊಟ ಬಡಿಸ್ಕೊಳಕ್ಕೆ ಅಂತ ಹೋಗ್ತಾ ಇದ್ದೆ. ನೀವು ತೊಂದ್ರೆ ತಗೊಳ್ಳೋ ಅಂತ ಅಗತ್ಯ ಏನಿದೆ ಅತ್ತೆ? ಈಗ ನಾನಿದೀನಲ್ಲ, ನಾನ್ ನೋಡ್ಕೋತೀನಿ ಬಿಡಿ. <laughs> ಅತ್ತೆ ಸೊಸೆ ಇಬ್ರು ಒಟ್ಟಿಗೆ ಕೂತು ಊಟ ಮಾಡಿದ್ರು. ಇದು ಪ್ರತಿದಿನದ ಅಭ್ಯಾಸ ಆಗೋಗಿತ್ತು. ಸೃಷ್ಟಿ ತನ್ನ ಅತ್ತೆಗೆ ಯಾವ ಕೆಲ್ಸ ಮಾಡೋದಕ್ಕೂ ಬಿಡ್ತಾ ಇರ್ಲಿಲ್ಲ. ಅವಳು ಎಲ್ಲಾ ಕೆಲ್ಸನೂ ಒಬ್ಳೇ ಮಾಡ್ ಮುಗಿಸ್ತಿದ್ಲು. ಸ್ವಲ್ಪ ತಿಂಗಳ ನಂತರ ರಾಧಾ ವರ್ಮಾಗೆ ಇದು ಅಭ್ಯಾಸನೇ ಆಗೋಯ್ತು. ಸೊಸೆ, ಏನತ್ತೆ? ಒಂದ್ ಲೋಟ ನೀರ್ ಕೊಡಮ್ಮ ಕುಡಿಯಕ್ಕೆ. ಇವಾಗ್ಲೇ ತರ್ತೀನಿ. ದಿನ ಕಳ್ದ ಹಾಗೆ ರಾಧಾ ವರ್ಮಾ ಕೇವಲ ಟಿವಿ ಮುಂದೆ ಕೂತಿರ್ತಾ ಇದ್ಲು. ಅವಳು ಜಾಸ್ತಿ ಓಡಾಡ್ತಾನೂ ಇರ್ಲಿಲ್ಲ, ಕೆಲ್ಸನೂ ಮಾಡ್ತಾ ಇರ್ಲಿಲ್ಲ. ಅವಳು ಸೋಂಬೇರಿ ಆಗೋಗಿದ್ಲು. ಇದ್ದಕ್ಕಿದ್ದ ಹಾಗೆ ರಾಧಾ ವರ್ಮಳ ಆರೋಗ್ಯ ಹಾಳಾಯ್ತು. ನನ್ ದೇಹ ಪೂರ್ತಿ ನೋವಾಗ್ತಿದೆ, ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ ರೀ.
ವಾತಾವರಣ ಚೆನ್ನಾಗಿಲ್ಲ, ಮತ್ತೆ ಅದಕ್ಕೂ ಮೇಲೆ ನಿನ್ನ ವಯಸ್ಸು ಕೂಡ ಜಾಸ್ತಿ ಆಗ್ತಾ ಇದೆ.
ನಿಮ್ ಮಾತಿನ ಅರ್ಥ ಏನಂದ್ರೆ ನಾನ್ ಮುದ್ಕಿ ಆಗೋದೆ ಅಂತನಾ?
ಆ ನಿಜಾನ ಹೇಗ್ ಮುಚ್ಚಿಡೋದಕ್ಕಾಗುತ್ತೆ ಹೇಳು? <laughs>
ನಾನು ಮುದ್ಕಿ ಆದ್ರೆ ನೀವು ಮುದ್ಕ ಆಗೋದ್ರಿ.
ನಾನ್ ಯಾವಾಗಿಲ್ಲ ಅಂದೆ? ನಾನು ಕೂಡ ಮುದಿಯಾನೆ. <laughs>
ರಾಧಾ ವರ್ಮಾ ತನ್ನ ಕಾಯಿಲೆ ಬಗ್ಗೆ ಅಷ್ಟು ಗಮನ ಕೊಡ್ಲಿಲ್ಲ. ಅವಳು ತನ್ನ ಮಂಡಿ ನೋವನ್ನ ತುಂಬಾ ಸುಲಭವಾಗಿ ತಗೊಂಡ್ಲು. ಸ್ವಲ್ಪ ಸಮಯ ಹಾಗೆ ಕಳೀತು, ಅವಳ ಸಮಸ್ಯೆನೂ ಜಾಸ್ತಿ ಆಯ್ತು. ನಿಧಾನವಾಗಿ ಅವಳ ದೇಹ ದಪ್ಪ ಆಗೋಕ್ ಶುರುವಾಯ್ತು. ಅವಳು ಬೇಕು ಅಂದ್ರೂ ಕೂಡ ಜಾಸ್ತಿ ನಡಿಯೋದಕ್ಕಾಗ್ತಾ ಇರ್ಲಿಲ್ಲ. ಅವಳ ಹೊಟ್ಟೆ ಕೂಡ ಊದ್ಕೋತಾ ಇತ್ತು. ಒಂದ್ ದಿನ ಏನಾಯ್ತು ಅಂದ್ರೆ, ಶ್ರವಣ್ ಡಾಕ್ಟರ್ನ ಮನೆಗೆ ಕರೆಸ್ತಾನೆ. ನನ್ ಮಂಡಿ ಪೂರ್ತಿ ನೋವಾಗ್ತಿದೆ, ನನಗ್ ನಡಿಯಕ್ಕೂ ಆಗಲ್ಲ, ಯಾವ್ದೇ ಕೆಲ್ಸ ಮಾಡಕ್ಕೂ ಆಗಲ್ಲ.
ಹೀಗೆಲ್ಲ ಯಾವಾಗಿಂದ ಆಗ್ತಿದೆ?
ಅದು ಕೆಲವು ತಿಂಗ್ಳುಗಳಿಂದ.
ಈ ಹಿಂದೆ ನಿಮ್ಮ ಲೈಫ್ ಸ್ಟೈಲ್ ಹೇಗಿತ್ತು? ನನ್ನ ಮಾತಿನ ಅರ್ಥ, ನಿಮ್ಮ ದಿನಚರಿ ಹೇಗಿತ್ತು?
ಬೆಳಗ್ಗೆಯಿಂದ ಸಂಜೆ ತನಕ ಮನೆ ಕೆಲ್ಸ ಎಲ್ಲ ಮಾಡ್ತಿದ್ದೆ. ಆದ್ರೆ ಅವಾಗೇನು ತೊಂದ್ರೆ ಇರ್ಲಿಲ್ಲ. ಆಮೇಲೆ ಮಗನ್ಗೆ ಮದ್ವೆ ಮಾಡ್ದೆ, ಆಮೇಲೆ ಮನೆ ಕೆಲ್ಸ ಎಲ್ಲ ಅವಳೇ ನೋಡ್ಕೋತಾಳೆ.
ಹಾಗಾದ್ರೆ ನೀವು ದಿನ ಪೂರ್ತಿ ಏನ್ ಮಾಡ್ತೀರಾ?
ಏನ್ ಮಾಡ್ಲಿ, ಟಿವಿ ನೋಡ್ತೀನಿ.
ಹ್ಮ್, ನಿಮ್ಗೆ ಔಷಧಿಯ ಅಗತ್ಯ ಇಲ್ಲ. ಏನ್ ಹೇಳ್ತಿದ್ದೀರಾ ಡಾಕ್ಟರ್? ನಿಮ್ಮ ಅಮ್ಮಂಗೆ ಯಾವುದೇ ರೋಗ ಇಲ್ಲ. ಅವರು ಅವರ ಶರೀರಕ್ಕೆ ಅಗತ್ಯಕ್ಕಿಂತ ಜಾಸ್ತಿ ರೆಸ್ಟ್ ಕೊಡ್ತಿದ್ದಾರೆ. ಜೀವನ ಪೂರ್ತಿ ಅವರು ಕೆಲಸ ಮಾಡ್ತಾ ಇದ್ರೆ ಎಲ್ಲ ಸರಿಯಾಗೇ ಇರುತ್ತೆ. ಈಗ ಇವ್ರಿಗೆ ಮಾಡೋದಕ್ ಬೇರೆ ಏನು ಕೆಲಸ ಇಲ್ಲ, ಹಾಗಾಗಿ ಅವರ ದೇಹದ ಚಟುವಟಿಕೆ ಬದಲಾಗಿದೆ. ನಾನು ಒಂದು ಸಲಹೆ ಕೊಡ್ತೀನಿ, ಇವರು ಸ್ವಲ್ಪ ಕೆಲಸ ಮತ್ತೆ ವಾಕಿಂಗ್ ಶುರು ಮಾಡ್ಲೇಬೇಕು. ಸರಿ ಡಾಕ್ಟರ್.
ಡಾಕ್ಟರ್ ಹೋದ ನಂತ್ರ ರಾಧಾ ವರ್ಮ ಯೋಚಿಸ್ತಾಳೆ, ಏನ್ ಹಾಗಾಗಕ್ಕೂ ಸಾಧ್ಯನಾ? ಯಾವ ಕೆಲ್ಸನೂ ಮಾಡ್ಲಿಲ್ಲ ಅಂದ್ರೆ ಕಾಯಿಲೆ ಬಂದ್ಬಿಡತ್ತಾ? ಆದ್ರೆ ಇರ್ಬಹುದೇನೋ. ಮಾರನೇ ದಿನದಿಂದ ರಾಧಾ ವರ್ಮ ಮನೆ ಕೆಲ್ಸ ಮಾಡೋದಕ್ಕೆ ಆರಂಭ ಮಾಡ್ತಾಳೆ ಮತ್ತೆ ತನ್ ಗಂಡನ್ ಜೊತೆ ಹೊರಗಡೆ ವಾಕಿಂಗ್ ಕೂಡ ಹೋಗ್ತಾಳೆ. ನಿಧಾನವಾಗಿ ಅವಳ ಮಂಡಿ ನೋವು ಕಮ್ಮಿ ಆಗತ್ತೆ. ಸ್ವಲ್ಪ ದಿನದಲ್ಲೇ ಅವಳು ಪೂರ್ತಿಯಾಗಿ ಸರಿ ಹೋಗ್ತಾಳೆ. ರಾಧಾ ವರ್ಮಾಳಿಗೆ ಅವಳ ತಪ್ಪೇನು ಅಂತ ಅವಳಿಗೆ ಅರ್ಥ ಆಗತ್ತೆ. ಆಗಿಂದ ಅವಳಿನ್ಯಾವತ್ತೂ ಸೋಂಬೇರಿ ಆಗ್ಲೇ ಇಲ್ಲ. ಇದ್ರಿಂದ ನಮ್ಗ್ ಒಂದ್ ಅರ್ಥ ಆಗತ್ತೆ, ನಾವ್ ಯಾವಾಗ್ಲೂ ಆರೋಗ್ಯವಾಗಿರ್ಬೇಕು ಅಂದ್ರೆ ನಮ್ಮ ದೇಹನ ಸ್ವಲ್ಪನಾದ್ರೂ ದಂಡಿಸ್ಬೇಕು. ಆಲಸ್ಯ ಮತ್ತು ಅತಿ ವಿಶ್ರಾಂತಿ ದೇಹಕ್ಕೆ ಒಳ್ಳೇದಲ್ಲ, ಹಾನಿಕಾರಕ. ರಿಷಬ್ ಕೋಲ್ಕತ್ತಾನಲ್ಲಿ ಕೆಲ್ಸ ಮಾಡ್ತಿದ್ದ. ಅವನು ಪ್ರತಿ ಶನಿವಾರ ರಾತ್ರಿ ಬರ್ಧಮಾನ್ಗ್ ಹೋಗ್ತಿದ್ದ. ಇವಾಗ್ ತಾನೇ ಕೆಲ್ಸಕ್ ಸೇರ್ಕೊಂಡಿದ್ದ, ಹಾಗಾಗಿ ಹೆಂಡ್ತಿನ ಜೊತೆಲಿರ್ಸ್ಕೊಂಡಿರ್ಲಿಲ್ಲ. ಅವನಿಗ್ ಮದ್ವೆ ಆಗಿ ಎರಡ್ ವರ್ಷ ಆಗಿತ್ತು. ಹೇಳ್ಬೇಕು ಅಂದ್ರೆ ಅಮ್ಮ ಮುಂಚೆನೇ ಹೇಳಿದ್ರು, ಮದ್ವೆ ಅರ್ಥ ಇದಲ್ಲ, ಮದ್ವೆ ಆಗ್ತಿದ್ದ ಹಾಗೆ ಅವಳನ್ನ ಕರ್ಕೊಂಡು ಬೇರೆ ಹೋಗು ಅಂತ. ಸ್ವಲ್ಪ ದಿನ ನನ್ ಜೊತೆನೇ ಇರ್ಲಿ, ಕೆಲವು ಸಂಪ್ರದಾಯಗಳನ್ನ ಕಲ್ತ್ಕೊಂಡ್ಮೇಲೆ ಕರ್ಕೊಂಡ್ ಹೋಗುವಂತೆ. ಅವತ್ತು ಭಾನ್ವಾರ ಆಗಿತ್ತು. ಮೋಲಿ ಮನೆ ಕ್ಲೀನ್ ಮಾಡ್ತಾ ಇದ್ಲು. ಅತ್ತೆ ಪಾರ್ವತಿ ಧ್ವನಿ ಬರತ್ತೆ. ಏ ಸೊಸೆ, ಸ್ವಲ್ಪ ಈ ಉಪ್ಪಿನಕಾಯಿ ಬಾಟ್ಲನ್ನ ಬಿಸ್ಲಿಗಿಟ್ಬಿಟ್ ಬಾ. ಚಾಡಿ ಅವಳ ಕೈಯಿಂದ ಜಾರಿ ಕೆಳಗಡೆ ಬಿದ್ದ್ ಹೋಗತ್ತೆ. ಇದೇ ವಿಷಯಕ್ಕೆ ಅತ್ತೆ ಎಷ್ಟು ಬೈತಾಳೆ ಅಂದ್ರೆ ಪಾಪ ಅವಳು ಅತ್ತು ಅತ್ತು ಕಣ್ಣೆಲ್ಲ ಕೆಂಪಾಗೋಗಿರತ್ತೆ. ರಿಷಬ್ ಹೆಂಡ್ತಿ ಅಳ್ತಾ ಇರೋದನ್ನ ನೋಡ್ತಾ ಇದ್ದ. ಆದ್ರೆ ಪಾಪ ಅವನು ಏನು ಹೇಳೋದಕ್ಕಾಗ್ದೆ ಸುಮ್ನೆ ಇದ್ದ. ಅವಳು ಬೆಳಗ್ಗೆಯಿಂದ ಕೆಲ್ಸ ಮಾಡ್ತಿದ್ಲು. ಅವಳ್ ನಾದ್ನಿ ಮನೆಗ್ ಬಂದಿದ್ಲು. ಅವಳು ಅವ್ರ ತಾಯಿ ಮುಂದೆ ಕೂತ್ಕೊಂಡು ತನ್ನ ಸಮಸ್ಯೆ ಹೇಳ್ಕೊಂಡು ಅಳ್ತಾ ಇದ್ಲು. ಆಗ ಅವ್ರಪ್ಪ ಅಲ್ಲಿಗ್ ಬರ್ತಾರೆ.
ಅಯ್ಯೋ, ಎಲ್ಲ ಎಲ್ಲಿದ್ದೀರಾ? ನಾಷ್ಟ ಗೀಷ್ಟ ಕೊಡ್ತೀರಾ ಏನು?
ಎಲ್ರೂ ಎದ್ದು ಹೊರಗ್ ಬರ್ತಾರೆ.
ತುಂಬಾ ಹಸ್ವಾಗ್ತಿದೆ, ಬೇಗ ನಾಷ್ಟ ತಗೊಂಬನ್ನಿ.
ಹಾ, ತರ್ತಿದ್ದೀನಿ. ಎಲ್ರೂ ಕೂತ್ಕೊಂಡು ತಿಂಡಿ ತಿಂತಾರೆ.
ಮೌಲಿ ಬೆಳಗ್ಗೆಯಿಂದನೇ ಕೆಲಸ ಮಾಡ್ತಿದ್ದಾಳೆ. ನಾನಿವತ್ತು ಹೊರಗಡೆಯಿಂದ ಊಟ ತರಿಸ್ತೀನಿ.
ಅಯ್ಯೋ, ಯಾಕ್ರಿ ಹೊರಗಡೆಯಿಂದ ತರಿಸ್ತೀರಾ? ಅಂತ ಮಹಾ ಕೆಲ್ಸ ಏನ್ ಮಾಡ್ಬಿಟ್ಟಿದ್ದಾಳೆ ಇವಳು. ಬಿಡಿ ಜಾಗ, ನಾನೇ ಹೋಗ್ ಮಾಡ್ತೀನಿ. ನಾನೇ ಮಾಡ್ತಾ ಇದ್ದೀನತ್ತೆ.
ಸರಿ ಮೌಲಿ, ನಮ್ ಜೊತೆ ನೀನು ಮಾರ್ಕೆಟಿಗೆ ಬಾ, ಅಮ್ಮ ಮಾಡ್ಲಿ ಬಿಡು ಅಡ್ಗೆನ.
ಪಾರ್ವತಿ ತೋರ್ಸ್ಕೊಳಕ್ ಹೋಗಿದ್ಲು ಅಡ್ಗೆ ಮನೆಗೆ. ಆದ್ರೆ ಪಾಪ ಅದು ಉಲ್ಟಾ ಆಗೋಯ್ತು. ಹಾ ಹಾ, ಹೋಗಿ ತಿರ್ಗಾಡ್ಕೊಂಡ್ ಬನ್ನಿ ನೀವೆಲ್ರೂ. ನಾನು ಜೀವನ ಪೂರ್ತಿ ಕಳ್ದಿದ್ದೀನಿ, ಇವಾಗ್ಲೂ ಅಡ್ಗೆ ಮನೇಲೆ ಕಳಿತೀನಿ.
ಮೌಲಿ, ಅಪ್ರೂಪಕ್ಕೆ ನೀನ್ ಮಾರ್ಕೆಟಿಗೆ ಬಂದಿದೀಯಾ, ಬಾ ಫಿಲಂ ನೋಡ್ಕೊಂಡು ಹೋಗೋಣ, ಮತ್ತೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗೋಣ.
ಅತ್ತೆ ಮತ್ತೆ ರಮಾ ಅಕ್ಕಂಗೆ ಸೀರೆ ತಗೊಳ್ಳೋಣ. ಶಾಪಿಂಗ್ ಮಾಡ್ತಾ ಮಾಡ್ತಾ ತುಂಬಾ ಲೇಟೇ ಆಗೋಯ್ತು. ಇವತ್ತು ಅತ್ತೆ ನನ್ ಗ್ರಾಚಾರ ಬಿಡಿಸ್ತಾರೆ.
ನನಗ್ ಸಿಗೋದಂತೂ ಒಂದೇ ಸಂಡೇನೆ. ನಿನ್ ಜೊತೆ ಸಮಯ ಕಳೆಯೋದಕ್ಕೆ ನಾನು ಎಷ್ಟು ದೂರದಿಂದ ಬರ್ತೀನಿ, ಆದ್ರೆ ನೀನ್ ನೋಡಿದ್ರೆ ಪೂರ್ತಿ ದಿನ ಅಡ್ಗೆ ಮನೇಲೇ ಕಳೀತೀಯಲ್ಲ.
ಇಡೀ ದಿನ ಗಂಡ ಹೆಂಡ್ತಿ ಇಬ್ರು ಒಟ್ಟಿಗೆ ಕಳೀತಾರೆ. ಸಂಜೆ ಮನೆಗ್ ಬಂದಾಗ ಅತ್ತೆ ಕೋಪ ಗಗನ ಮೀರಿ ಹೋಗಿತ್ತು. ನೀವಿಬ್ರು ಇಷ್ಟ್ ಬೇಗ ಯಾಕ್ ಮನೆಗ್ ಬಂದ್ರಿ? ಇನ್ನೂ ಒಂದ್ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡ್ ಬರ್ಬೇಕಿತ್ತು. ನನಗ್ ಚೆನ್ನಾಗ್ ಗೊತ್ತು, ನನ್ ಮಗಳು ಮನೆಗ್ ಬಂದ್ರೆ ನಿನ್ ಕೆಲ್ಸ ಜಾಸ್ತಿ ಆಗೋಗತ್ತಲ್ವಾ? ಅತ್ತೆ, ನಾನ್ ಯಾವತ್ತೂ ಒಬ್ಳೆ ಎಲ್ಲಿಗೂ ಹೋಗಿಲ್ಲ. ನೀವ್ ಏನಾದ್ರೂ ಹೇಳೋದಿದ್ರೆ ನಿಮ್ ಮಗನ್ ಯಾಕ್ ಹೇಳಲ್ಲ ನೀವು? ಮೋಲಿ ತನ್ನ ಕೋಣೆಗ್ ಹೋಗ್ತಾಳೆ. ರಿಷಬ್, ನಿನ್ ಹೆಂಡ್ತಿಗೆ ಔಟಿಂಗು ಹೊರಗಡೆ ಸುತ್ತೋದು ಅಷ್ಟು ಇಷ್ಟ ಇದ್ರೆ ಈ ಸಲ ನೀನು ಅವಳನ್ನ ಇಲ್ಲಿಂದ ಕರ್ಕೊಂಡ್ ಹೊರಟೋಗು ನಿನ್ ಮನೆಗೆ. ನನ್ನಿಂದ ನೋಡಕ್ಕಾಗಲ್ಲ ಈ ನಿಮ್ಮಿಬ್ರು ಚಕ್ಕಂದನ.
ಅಮ್ಮ, ಯಾಕೆ ಇಷ್ಟೊಂದು ಕೋಪಿಸ್ಕೊತಾ ಇದ್ದೀರಾ? ಮುಂದಿನ ಸತಿ ಬಂದಾಗ ಕರ್ಕೊಂಡು ಹೋಗ್ತೀನಿ.
ಮೋಲಿ ಕೋಣೆಗ್ ಹೋಗಿ ಅಳ್ತಾ ಇದ್ಲು.
ಅಯ್ಯೋ ಮೌಲಿ, ಯಾಕೆ ಅಳ್ತಿದ್ಯಾ? ಮುಂದಿನ ಸತಿ ಬಂದಾಗ ನಿನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಈಗ ಸುಮ್ನಿರು.
ರಿಷಬ್, ನನಗ್ ಭಯ ಆಗ್ತಾ ಇದೆ. ನೀನ್ ಇಲ್ಲಿಂದ ಹೋದ್ಮೇಲೆ ಅತ್ತೆ ನನ್ಗೇನ್ ಮಾಡ್ತಾರೋ ಏನೋ ಅಂತ. ಅತ್ತೆ ಒಂದ್ ಕ್ಷಣನೂ ನನ್ನ ನೆಮ್ಮದಿಯಾಗಿರೋದಕ್ ಬಿಡಲ್ಲ. ಪಾರ್ವತಿ ಇನ್ನೂ ಬೈತಾನೇ ಇದ್ಲು. ರಿಷಬ್ ರಮಾ ಮತ್ತೆ ಅವನ್ ತಂಗಿಗ್ ತಂದಿದ್ದ ಸೀರೆ ಕೂಡ ಕೊಡ್ತಾನೆ. ನಿನ್ ಹೆಂಡ್ತಿಗೂ ಸೀರೆ ತಗೊಂಡಿರ್ಬೇಕಲ್ಲ, ಅದನ್ ಮಾತ್ರ ನಮಗ್ ತೋರಿಸ್ಲೇ ಇಲ್ಲ.
ಅಮ್ಮ, ನಾನು ಅಷ್ಟೊಂದು ದುಡ್ಡನ್ನ ದುಡಿಯೋದಿಲ್ಲ. ನಿಮ್ಗೇನ್ ಅನ್ಸುತ್ತೆ ನಾನು ಅವಳಿಗೆ ಸ್ಯಾರಿ ಕೊಡ್ಸಕ್ ಕರ್ಕೊಂಡೋದೆ ಅಂತನಾ? ಅಮ್ಮ, ಅವಳು ಈ ಮನೆಗೆ ಬಂದು ಎರಡು ವರ್ಷ ಆಗ್ತಿದೆ. ಪಾಪ ಅವಳು ಏನನ್ನೂ ಕೇಳಲೇ ಇಲ್ಲ ಇದುವರೆಗೂ. ಒಂದಿನ ಹೊರಗೆ ಕರ್ಕೊಂಡೋದೆ ಅಂತ ಯಾಕೆ ಇಷ್ಟೊಂದು ಕೋಪಿಸ್ಕೊಂಡಿದ್ದೀರಾ?
ಹಾಗಾದ್ರೆ ಕರ್ಕೊಂಡ್ ಹೋಗಪ್ಪ, ಯಾರ್ ಬೇಡ ಅಂದಿರೋದು? ರಿಷಬ್ಗೆ ಮಾತು ಮುಂದುವರ್ಸೋದು ಇಷ್ಟ ಇರ್ಲಿಲ್ಲ. ಅವನು ತನ್ನ ರೂಮಿಗ್ ಹೊರಟೋಗ್ತಾನೆ. ಅವ್ರಮ್ಮನ್ ಕೋಪ ಇನ್ನೂ ಕಡಿಮೆನೇ ಆಗಿರೋದಿಲ್ಲ. ಅಷ್ಟ್ ಹೊತ್ತಿಗೆ ಒಂದು ದಿನ ಮೋಲಿ ತವ್ರ ಮನೆಯಿಂದ ಅವ್ರಪ್ಪ ಅವಳನ್ನ ಕರ್ಕೊಂಡ್ ಹೋಗೋಕೆ ಅಂತ ಬಂದಿರ್ತಾರೆ. ಅವ್ರಮ್ಮನ್ಗೆ ಆಪರೇಷನ್ ಆಗೋದ್ರಲ್ಲಿತ್ತು. ಹಾ ಹಾ, ಕರ್ಕೊಂಡ್ ಹೋಗಿ ನಿಮ್ ಮುದ್ದಿನ ಮಗಳನ್ನ. ಎಷ್ಟು ದಿನ ಬೇಕೋ ಅಷ್ಟು ದಿನ ನಿಮ್ಮನೇಲೇ ಇರಿಸ್ಕೊಳ್ಳಿ, ನನಗೇನ್ ಬೇಜಾರಿಲ್ಲ ಬಿಡಿ. ಅತ್ತೆ, ಯಾಕಿಷ್ಟೊಂದ್ ಬೇಜಾರ್ ಮಾಡ್ಕೊಂಡಿದ್ದೀರಾ? ಎರಡ್ ಮೂರ್ ದಿನದಲ್ಲಿ ನಾನು ವಾಪಸ್ ಹೋಗು, ಯಾರ್ ತಡ್ದಿರೋರ್ ನಿನ್ನ? ಅಷ್ಟೊತ್ತಿಗೆ ರಿಷಬ್ ತಂದೆ ಅಲ್ಲಿಗ್ ಬರ್ತಾರೆ ಮತ್ತೆ ಮಾತನ್ನ ನಿಭಾಯಿಸ್ತಾ ಹೇಳ್ತಾರೆ,
ಸೊಸೆ, ನೀನ್ ಹೋಗಮ್ಮ, ನಾನಿಲ್ಲಿ ನೋಡ್ಕೊಂತೀನಿ.
ಮೋಲಿ ತನ್ನ ತಂದೆ ಜೊತೆ ಹೊರಟೋಗ್ತಾಳೆ. ಶನಿವಾರ ರಿಷಬ್ ಮನೆಗ್ ಬಂದಾಗ, ನಿನ್ ಹೆಂಡ್ತಿ ತವ್ರ ಮನೆಗ್ ಹೋಗಿದ್ದಾಳೆ, ಹೋಗ್ಬೇಡ ಅಂತ ನಾನ್ ಹೇಳ್ದೆ.
ಸರಿ ಅಮ್ಮ, ಅಪ್ಪ ಹೇಳಿದ್ರು ನನಗೆ.
ರಿಷಬ್ ಸೋಮವಾರ ವಾಪಸ್ ಹೊರಟೋಗ್ತಾನೆ. ಆದ್ರೆ ಅಮ್ಮ ಮಾತ್ರ ಹಗ್ಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಿದ್ಲು, ಹೇಗೆ ಸೊಸೆಯಿಂದ ಬಿಡುಗಡೆ ಪಡ್ಕೊಳ್ಳೋದು ಅಂತ. ನಾಲ್ಕ್ ದಿನದ ನಂತರ ಮೌಲಿನ ಬಿಡೋದಿಕ್ಕೆ ಅಂತ ಅವ್ರಪ್ಪ ಮನೆಗ್ ಬಂದಾಗ, ಇಷ್ಟ್ ಬೇಗ ಯಾಕ್ ಬಂದ್ಬಿಟ್ಟೆ ನೀನು? ಸ್ವಲ್ಪ ದಿನ ನಿಮ್ ತಾಯಿ ಸೇವೆ ಮಾಡ್ಕೊಂಡ್ ಅಲ್ಲೇ ಇರ್ಬೇಕಿತ್ತು. ಅತ್ತೆ, ನನ್ ದೊಡ್ಡಕ್ಕ ಬಂದ್ರು, ಅದಕ್ಕೋಸ್ಕರ ನಾನ್ ವಾಪಸ್ ಬಂದ್ಬಿಟ್ಟೆ. ಮೋಲಿ ಬರ್ತಿದ್ ಹಾಗೆ ಕೆಲ್ಸ ಮಾಡೋಕ್ ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಪಾರ್ವತಿ ಒಂದ್ ಫೋಟೋನ ಅವಳಗ್ ತೋರ್ಸಿ ಹೇಳ್ತಾಳೆ, ಈ ಫೋಟೋ ನಿನ್ ರೂಮಲ್ಲೇ ಬಿದ್ದಿತ್ತು, ನಾನಿದನ್ನ ರಿಷಬ್ಗೇನ್ ತೋರಿಸ್ಲಿಲ್ಲ. ಆದ್ರೆ ನಿನ್ನನ್ ಕೇಳ್ತಿದ್ದೀನಿ, ಯಾರ್ ಫೋಟೋನೇ ಇದು? ಮೋಲಿ ಭಯದಿಂದ ನಡ್ಗೋಕ್ ಶುರು ಮಾಡಿದ್ಲು. ಆ ಫೋಟೋ ಅವಳು ಕಾಲೇಜಲ್ಲಿ ಓದೋವಾಗ ರವಿ ಜೊತೆ ತೆಗೆಸ್ಕೊಂಡಂತ ಫೋಟೋ ಅದು. ಅವಳು ಯೋಚ್ಸಿದ್ಲು ಅವಕಾಶ ನೋಡಿ ರಿಷಬ್ಗೆ ಹೇಳ್ಬೇಕು ಅಂತ. ಆದ್ರೆ ಉಲ್ಟಾ ಆಗೋಯ್ತಿಲ್ಲಿ.
ಅತ್ತೆ, ಈ ಫೋಟೋನ ರಿಷಬ್ ನೋಡಿ ಎಸ್ತಿದ್ರು ಅತ್ತೆ. ಅವಳು ಸುಳ್ಳು ಹೇಳ್ಬಿಟ್ಲು ಅತ್ತೆಗೆ. ಶನಿವಾರ ರಿಷಬ್ ಮನೆಗ್ ಬರ್ತಿದ್ದ ಹಾಗೆ ಅಮ್ಮ ಆ ಫೋಟೋನ ಅವನಿಗ್ ತೋರ್ಸಿ ಹೇಳ್ತಾರೆ, ನಿನಗ್ ಗೊತ್ತಿತ್ತಾ ಈ ಫೋಟೋ ಬಗ್ಗೆ? ಆದ್ರೂ ಕೂಡ ಈ ಚರಿತ್ರಹೀನ ಹೆಣ್ಣನ್ನ ಮದ್ವೆ ಮಾಡ್ಕೊಂಡ್ಯಾ? ನಾಚಿಕೆ ಆಗಲ್ವೇನೋ? ಎಂತ ಗಂಡ್ಸೋ ನೀನು? ರಿಷಬ್ ಆ ಫೋಟೋನ ಅರ್ದ್ಬಿಟ್ಟು ಹೇಳ್ತಾನೆ,
ಅಮ್ಮ, ನಿಮ್ಗೇನ್ ಬೇಕಾಗಿರೋದು? ನಾನ್ ಇವಳನ್ನ ಅವ್ರ ತವ್ರಕ್ ಕಳಿಸ್ಬಿಡ್ಲಾ? ಫೋಟೋ ಏನೋ ಇಡಿಸ್ಕೊಂಡಿದ್ದಾಳೆ, ಇದ್ರಲ್ಲಿ ಏನ್ ತಪ್ಪಿದೆ? ಕಾಲೇಜ್ ಟೈಮಲ್ಲಿ ಇಂಥ ಎಷ್ಟೋ ಘಟನೆಗಳು ನಡೀತಾ ಇರುತ್ತೆ.
ಹಾ, ನಾನು ಅದೇ ಬಯಸ್ತೀನಿ. ಅವಳು ಎಷ್ಟು ದಿನ ಅಲ್ಲಿರ್ತಾಳೋ ಅಷ್ಟು ದಿನ ಪಾಠ ಕಲಿತಾಳೆ ಅವಳು. ಮೋಲಿ ಅದನ್ನ ಕೇಳಿಸ್ಕೊಂಡ್ ತಕ್ಷಣ ಅತ್ತೆ ಕಾಲ್ ಹಿಡ್ಕೋತಾಳೆ. ಅತ್ತೆ, ಹಾಗೆಲ್ಲ ಮಾಡ್ಬೇಡಿ, ನಮ್ಮಪ್ಪ ಯಾರಿಗೂ ಮುಖ ತೋರ್ಸ್ದೇ ಇರೋ ತರ ಆಗ್ಬಿಡತ್ತೆ ಅಷ್ಟೇ. ನಮ್ ಮರ್ಯಾದೆ ಹೋದ್ರೆ ಪರ್ವಾಗಿಲ್ವಾ ನಿನ್ಗೆ?
ನೀನ್ ನಿನ್ನ ವಸ್ತು ಎಲ್ಲ ಪ್ಯಾಕ್ ಮಾಡು, ನಾವ್ ಈಗ್ಲೇ ಹೋಗೋಣ. ನಮ್ಮಮ್ಮ ನಿನ್ನ ಇಲ್ಲಿರೋದಕ್ ಬಿಡೋದಿಲ್ಲ.
ನಾನ್ ತವ್ರ ಮನೆಗ್ ಹೋಗಲ್ಲ, ಅದಕ್ಕಿಂತ ನನ್ ಪ್ರಾಣ ಹೋಗೋದೇ ಒಳ್ಳೇದು ಅಂತ ಅನಿಸ್ತಿದೆ.
ಅಮ್ಮ ಹತ್ರ ಹೇಳು ನಿನ್ನ ತವ್ರಿಗೆ ಹೋಗ್ತಿದ್ದೀನಿ ಅಂತ. ಆದ್ರೆ ನಾವು ಲಕ್ನೋಗ್ ಹೋಗೋಣ.
ಮೋಲಿ ಕಣ್ಣಲ್ಲಿ ನೀರ್ ಬರೋದಿಕ್ಕೆ ಶುರುವಾಗತ್ತೆ. ನಾನ್ ಈ ಫೋಟೋ ಬಗ್ಗೆ ನಿಮ್ಗ್ ಹೇಳ್ಬೇಕು ಅಂತಾನೆ ಇದ್ದೆ, ಆದ್ರೆ ನನ್ಗೆ ಅವಕಾಶನೇ ಸಿಗ್ಲಿಲ್ಲ. ಅತ್ತೆ ಹತ್ರ ನಾನ್ ಸುಳ್ಳು ಹೇಳಿದ್ದೆ.
ನನಗ್ ಮೊದ್ಲೇ ಗೊತ್ತಿತ್ತು ಆ ಹುಡ್ಗನ್ ಜೊತೆ ನೀನು ಮದ್ವೆ ಆಗ್ಬೇಕಾಗಿತ್ತು ಅಂತ. ಆದ್ರೆ ಅವನು ಬೇರೆ ಜಾತಿಯವನು ಅಂತ ನಿಮ್ಮಪ್ಪ ಅಮ್ಮ ಇದಕ್ಕೆ ಒಪ್ಕೊಂಡಿಲ್ಲ. ನಿಮ್ಮಪ್ಪ ನನಗೆ ಇದನ್ನ ಮೊದ್ಲೇ ಹೇಳಿದ್ರು. ಬಾ ಬೇಗ ನಡಿ, ಇಲ್ಲಂದ್ರೆ ಲೇಟ್ ಆಗ್ಬಿಡುತ್ತೆ.
ಗಂಡ ಹೆಂಡ್ತಿ ಇಬ್ರು ಲಕ್ನೋಗ್ ಹೊರಟೋಗ್ತಾರೆ. ಅಮ್ಮ ತೃಪ್ತಿಯಾಗಿರ್ತಾಳೆ, ಯಾಕಂದ್ರೆ ತಾಯಿ ಮಾತನ್ನ ಕೇಳಿ ತವ್ರ ಮನೆಗ್ ಹೆಂಡ್ತಿನ್ ಕಳ್ಸಿದಾನೆ ಅಂತ. ಸ್ವಲ್ಪ ದಿನಗಳ ತನಕ ರಜದ್ ದಿನಗಳಲ್ಲಿ ರಿಷಬ್ ಮನೆಗ್ ಬರಲ್ಲ. ಸ್ವಲ್ಪ ದಿನದಿಂದ ತಂದೆಗೆ ಹುಷಾರ್ ಕೂಡ ಇರಲ್ಲ. ಆಗ ತಾಯಿ ಒಂದು ಪತ್ರ ಬರ್ದು ರಿಷಬ್ಗೆ ವಿಷಯ ತಿಳಿಸ್ತಾರೆ. ರಿಷಬ್ ಬಂದು ಅವರಪ್ಪನ್ನ ಜೊತೆಲ್ ಕರ್ಕೊಂಡ್ ಹೋಗ್ತಾನೆ.
ಅಯ್ಯೋ ಮಗ್ನೆ, ನಾನ್ ಇದೇ ಚಿಂತೆಯಲ್ಲಿ ಹುಷಾರ್ ತಪ್ಪೋಗಿದ್ದೆ. ನಮ್ಮ ಸೊಸೆ ಎಷ್ಟ್ ದಿನ ಅಂತ ತವರಲ್ಲೇ ಇರ್ತಾಳೆ ಅಂತ. ಒಂದ್ ಹೆಣ್ಣಿಗೆ ಹೆಣ್ಣೆ ವೈರಿ. ನೀನ್ ಇವಳನ್ನ ಅಲ್ಲಿಂದ ಕರ್ಕೊಂಬಂದು ಒಳ್ಳೇದೇ ಮಾಡ್ದೆ.
ಅಪ್ಪ, ನಾನ್ ಏನೇ ಮಾಡಿದ್ರೂ ಅತ್ತೆನ ಖುಷಿ ಪಡ್ಸೋದಕ್ಕಾಗ್ಲಿಲ್ಲ.
ಮಗಳೇ, ಕೆಲವೊಬ್ರು ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಅವ್ರಿಗೆ ಮಗ ಮಗಳು ಯಾರ್ ಸಂತೋಷನೂ ಮುಖ್ಯ ಅನ್ಸೋದಿಲ್ಲ. ಅವ್ರಿಗೆ ಸಂತೋಷ ಸಿಗೋದು ಅವರ ಅಹಮ್ಮನ್ನ ಸಂತೋಷ ಪಡಿಸ್ದಾಗ ಮಾತ್ರ. ಪಾರ್ವತಿ ಅಂಥವ್ರಲ್ಲೇ ಒಬ್ಳು.
ತಂದೆನ ಹಾಸ್ಪಿಟ್ಲ್ಗ್ ತೋರಿಸ್ತಾನೆ. ಅವ್ರು ಹುಷಾರಾದ್ಮೇಲೆ ವಾಪಸ್ ಬಂದಾಗ,
ನಾನಂತೂ ಈಗ ಪೂರ್ತಿ ಸರಿಯೋಗಿದ್ದೀನಿ. ಈಗ ಸೊಸೆನ ಕರಿ, ಎಲ್ಲಿವರೆಗೂ ತವರಲ್ಲೇ ಇರ್ತಾಳೆ.
ಏನು ಬೇಕಾಗಿಲ್ಲ, ಅವಳಲ್ಲೇ ಇರ್ಲಿ. ಮಾರನೇ ದಿನ ಮೋಲಿ ತಂದೆ ಯಾವ್ದೋ ಕೆಲ್ಸದ ಮೇಲೆ ಆ ಊರಿಗ್ ಬಂದಿದ್ರು, ಹಾಗಾಗಿ ಮನೆಗ್ ಬಂದ್ರು. ಈಗ ಗೋಳ ಆಡ್ಕೊಂಡು ಕೇಳ್ತಾನೆ, ನಿಮ್ ಸೊಸೆನ ವಾಪಸ್ ಕರ್ಕೊಂಡ್ ಬನ್ನಿ ಅಂತ. ಆದ್ರೆ ನಾನೇನ್ ಕಮ್ಮಿ ಇಲ್ಲ, ಸರಿಯಾಗ್ ಬೈದ್ ಕಳಿಸ್ತೀನಿ ಅವ್ರನ್ನ.
ಮೋಲಿಯಲ್ಲಿ ಕಾಣಿಸ್ತಾನೆ ಇಲ್ವಲ್ಲ?
ಆ ಅವಳು ಇವಾಗ ಇಲ್ಲಿರೋದಿಲ್ಲ. ರಿಷಬ್ಗೆ ಊಟ ತಿಂಡಿಗೆಲ್ಲ ಕಷ್ಟ ಆಗ್ತಿತ್ತು, ಅದಕ್ಕೆ ಅವನು ಅವಳನ್ನ ಕರ್ಕೊಂಡು ಹೋದ.
ಪಾರ್ವತಿ ಆ ವಿಷ್ಯ ಕೇಳ್ತಿದ್ ಹಾಗೆ ಅವಳಿಗೆ ಆಶ್ಚರ್ಯ ಆಗತ್ತೆ. ಅವಳ ಮನೆನಲ್ಲೇ ಅವಳಿಗೆ ಇಷ್ಟು ದೊಡ್ಡ ಮೋಸ ಆಗಿದೆ ಅಂತ. ಅವ್ರು ಹೋದ್ಮೇಲೆ ಇಂಥ ಮಗ ಇರೋದ್ರಿಂದ ನನಗೆ ಗಂಡು ಮಕ್ಳಿಲ್ಲ ಅಂದಿದ್ರೇನೆ ಚೆನ್ನಾಗಿರ್ತಿತ್ತು.
ನಿನ್ನಂಥ ಹೆಂಗಸರ್ಗೆ ಹೀಗೆ ಆಗ್ಬೇಕು. ಮಕ್ಕಳ ಸುಖ ಸಂತೋಷದ ಜೀವನದ ಬಗ್ಗೆ ನಿನ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ. ಆಗ ನಿನ್ ಮಗಳು ಮನೆಯಿಂದ ಓಡೋಗಿ ಮದ್ವೆ ಆಗ್ಬೇಕು ಅಂತ ನಿರ್ಣಯ ಮಾಡಿದ್ಲಲ್ಲ, ಎಲ್ಲೋಗಿತ್ತು ಆಗ ನಿನ್ನ ಮರ್ಯಾದಿ? ಹೇಗೋ ಸರಿಯಾದ ಸಮಯದಲ್ಲಿ ಸೊಸೆ ಅವಳಿಗೆ ಹೇಳಿ ಅರ್ಥ ಮಾಡಿಸಿ ರಾಜಿ ಮಾಡಿಸಿದ್ಲು.
ಹಿಂದೆನೆ ರಿಷಬ್ ಮತ್ತೆ ರಮಾ ಕೂಡ ಬಂದಿದ್ರು. ಪಾರ್ವತಿ ಆಡಿದ ಮಾತುಗಳೆಲ್ಲ ಮುಗ್ದ್ ಹೋಗಿತ್ತು. ಅವಳ ತಲೆ ನಾಚಿಕೆಯಿಂದ ಕೆಳಗಡೆ ತಗ್ಸಿದ್ಲು.